Hello everyone, welcome to my YouTube channel. Class 10 Social Science important question paper. Last 5 year ಕ್ವಶನ್ಸ್ನ ನೀವು ಪ್ರಾಕ್ಟೀಸ್ ಮಾಡಿ. ಅದರಲ್ಲೇ ಕೆಲವೊಂದು ಕ್ವಶನ್ಸ್ಗಳು ರಿಪೀಟ್ ಆಗುತ್ತೆ. ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್ ಪೇಪರ್ ಆಗುತ್ತೆ ನಿಮಗೆ ಈ ಒಂದು ಎಕ್ಸಾಮಿನೇಷನಲ್ಲಿ. ಎಲ್ಲ ಕ್ವಶನ್ಸ್ಗಳನ್ನು ಕೂಡ ಪ್ರಾಕ್ಟೀಸ್ ಮಾಡಿ. ಪ್ರಿಪ್ರೇಟರಿ ಎಕ್ಸಾಮ್ ಕ್ವಶನ್ ಪೇಪರ್ ಹಾಗೆ ಲಾಸ್ಟ್ 5 ಇಯರ್ ಆ್ಯನ್ಯುವಲ್ ಎಕ್ಸಾಮ್ ಪೇಪರ್ನ ನೀವು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಇಲ್ಲಿ ನಿಮಗೆ ಚೂಸ್ the correct answer ಸೋಷಲಲ್ಲಿ almost ನಿಮಗೆ ಟೆಕ್ಸ್ಟ್ ಬುಕ್ಕಿಂದ ಕ್ವಶನ್ಸ್ಗಳನ್ನ ಕೇಳೋ ಚಾನ್ಸಸ್ ಇರುತ್ತೆ. ಟೆಕ್ಸ್ಟ್ ಬುಕ್ಕಿಂದ ನಿಮಗೆ ಚೂಸ್ the correct answer ಟೈಪ್ಗಳು question ಕೇಳ್ತಾರೆ. ಅಂದರೆ ಯಾವುದೇ ಥರ ನಿಮಗೆ ಆ್ಯಕ್ಟಿವಿಟೀಸಲ್ಲಿರೋ ಕ್ವಶನ್ಸ್ಗಳನ್ನ ಡೈರೆಕ್ಟ್ ಕ್ವಶನ್ಸ್ಗಳು ನಿಮಗೆ ಇಲ್ಲಿ ಬರೋದಿಲ್ಲ. ಲಾಂಗ್ ವರ್ಡ್ಸ್ಗೆ ಆ ಥರ ಕ್ವಶನ್ಸ್ಗಳು ಬೇಕಾದ್ರೆ ಬರ್ಬೋದು. ಬಟ್ ಈ ಒಂದು ಚೂಸ್ the correct answers ನಿಮಗೆ 8 ಕ್ವಶನ್ಸ್ಗಳಿರುತ್ತೆ. ಈ ಒಂದು ಕ್ವಶನ್ಸಲ್ಲಿರೋ ಆಪ್ಷನ್ಸ್ಗಳನ್ನ ನೀವು ಬರೀಬೇಕಾದ್ರೆ option code A B C D ಅಂತ ಮೆನ್ಷನ್ ಮಾಡಿ ಆಮೇಲೆ ನೀವಿಲ್ಲಿ ಆನ್ಸರ್ಸ್ಗಳನ್ನ ನೀವಿಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಇಲ್ಲಿ ಟೋಟಲ್ ನಿಮಗೆ ಇಲ್ಲಿ 8 ಕ್ವಶನ್ ಕೇಳಿದ್ದಾರೆ. 2 ಕ್ವಶನ್ ನಿಮಗೆ ಇಸ್ವಿಗಳ ಮೇಲೆ, ಅಂದರೆ ಯಾವ ಇಯರಲ್ಲಿ ಯಾವ ಇನ್ಸಿಡೆಂಟ್ ಆಗಿದೆ, ಸೊ ಈ ಥರ ಒಂದು ಕ್ವಶನ್ಸ್ಗಳು ಕೂಡ ನೀವಿಲ್ಲಿ ಇಸ್ವಿಗಳನ್ನ ಆಮೇಲೆ ಅಂದರೆ ಡೇಟ್ಗಳನ್ನ ನೀವಿಲ್ಲಿ ನೆನ್ಪು ಮಾಡ್ಕೋಬೇಕಾಗುತ್ತೆ. ಅದೇ ಥರ ನಿಮಗೆ ರಿವರ್ ಬಗ್ಗೆನೂ ಕೇಳಿರ್ತಾರೆ. ಅಂದರೆ ಕೆಲವೊಂದು ಟಾಪಿಕ್ಸ್ಗಳನ್ನ ಅವ್ರು ಕವರ್ ಮಾಡಿರ್ತಾರೆ. ಈ ಕ್ವಶನ್ ಪೇಪರ್ನ ರೆಫರ್ ಮಾಡಿರೋದ್ರಿಂದ ಯಾವೊಂದು ಟಾಪಿಕ್ಸ್ ಮೇಲೆ ಅವರು ಕವರ್ ಮಾಡಿದ್ದಾರೆ ಅಂತ ನಿಮಗೆ ಇಲ್ಲಿ ಗೊತ್ತಾಗುತ್ತೆ. ನೆಕ್ಸ್ಟ್ ಮೇನಲ್ಲಿ ನಿಮಗೆ 8 ಕ್ವಶನ್ಸ್ ಇದೆ. ಇಲ್ಲಿ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಈ ಕ್ವಶನ್ಸ್ ಅಷ್ಟೇ, ಇದು ಕೂಡ ನಿಮಗೆ ಟೆಕ್ಸ್ಟ್ ಬುಕ್ಕಿಂದಲೇ ಬರೋ ಚಾನ್ಸಸ್ ಇರುತ್ತೆ. ಇದನ್ನು ಡೈರೆಕ್ಟಾಗಿ ಅವರು ಆ್ಯಕ್ಟಿವಿಟೀಸಲ್ಲಿರೋ ಕ್ವಶನ್ಸ್ಗಳನ್ನ ಕೇಳಲ್ಲ ಅವರು. ಸೊ ನೀವು ಟೆಕ್ಸ್ಟ್ ಬುಕ್ನ ನೀವು ಇಲ್ಲಿ ಜಾಸ್ತಿ ರೆಫರ್ ಮಾಡಬೇಕಾಗುತ್ತೆ ಸೋಷಲಲ್ಲಿ. ನೆಕ್ಸ್ಟ್ 2-3 ವಾಕ್ಯಗಳಿಗೆ ಉತ್ತರಿಸಿ ಅಂತಿದ್ದಾರೆ. ಈ ಕ್ವಶನ್ಸ್ಗಳು ಬೇಕಾದ್ರೆ ನಿಮಗೆ ಟೆಕ್ಸ್ಟ್ ಬುಕ್ ಒಂದು ಅಭ್ಯಾಸದಲ್ಲಿ ಇರುತ್ತಲ್ಲ, ಆ ಒಂದು ಕ್ವಶನ್ಸ್ಗಳು ನಿಮಗೆ ಬರುತ್ತೆ. ಟೋಟಲ್ ನಿಮಗೆ ಇಲ್ಲಿ 16 ಮಾರ್ಕ್ಸ್ ಸಿಗುತ್ತೆ. 8 ಪ್ರಶ್ನೆಗಳನ್ನ ನೀವು ಇಲ್ಲಿ ಅಟೆಂಡ್ ಮಾಡಬೇಕಾಗುತ್ತೆ. ಹಾಗೆ ನಿಮಗೆ ಇಲ್ಲೊಂದು ಬೆನಿಫಿಟ್ ಇರುತ್ತೆ, ಇಲ್ಲಿ ನಿಮಗೆ ಚಾಯ್ಸಸ್ ಇರುತ್ತೆ. 19ನೇ ಪ್ರಶ್ನೆಗೆ ಒಂದು ಚಾಯ್ಸ್ ಇದೆ, ಅದೇ ಥರ 20ನೇ ಪ್ರಶ್ನೆಗೂ ಕೂಡ ಒಂದು ಚಾಯ್ಸ್ ಇದೆ. ಸೊ ಈ ಥರ ನೀವು ಚಾಯ್ಸಸ್ನ ತೊಗೊಂಡು ಬೇಕಾದ್ರೆ ನೀವು ಇಲ್ಲಿ ಆನ್ಸರ್ಗಳನ್ನ ಬರಿಬೋದು. ತುಂಬಾ ಈಸಿ ಇರುತ್ತೆ ಚಾಯ್ಸ್ ಇದ್ದರೆ. ನೆಕ್ಸ್ಟ್ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ 6 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಿದೆ. 26ನೇ ಪ್ರಶ್ನೆಗೆ ಒಂದು ಚಾಯ್ಸ್ ಇದೆ, ಅದೇ ಥರ 31ನೇ ಪ್ರಶ್ನೆಗೂ ಕೂಡ ಚಾಯ್ಸ್ ಇದೆ, 32ನೇ ಪ್ರಶ್ನೆಗೂ ಚಾಯ್ಸ್ ಇದೆ, ಹಾಗೆ 33ನೇ ಪ್ರಶ್ನೆಗೂ ಕೂಡ ಚಾಯ್ಸ್ ಇದೆ. ಇಲ್ಲಿ ನಿಮಗೆ 9 ಕ್ವಶನ್ಗಳನ್ನ ಅಟೆಂಡ್ ಮಾಡಬೇಕಾಗುತ್ತೆ. ಇಲ್ಲಿ ನಿಮಗೆ ತುಂಬಾ ಚಾಯ್ಸಸ್ ಇರುತ್ತೆ. ಎಲ್ಲ ಕ್ವಶನ್ಸ್ಗಳನ್ನ ಅಟೆಂಡ್ ಮಾಡಿ, ಯಾವುದೂ ಕ್ವಶನ್ಸು ಕೂಡ ಬಿಡೋಕ್ಕೆ ಹೋಗಬೇಡಿ. ಅಟ್ಲೀಸ್ಟ್ ನೀವು 2 ಆರ್ 3 ಲೈನ್ಸ್ ಕೂಡ ಬರೆದ್ರೂ ಕೂಡ ನಿಮಗೆ ಅದರಲ್ಲಿ ಮಾರ್ಕ್ಸ್ ಸಿಗುವಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ನೆಕ್ಸ್ಟ್ ನಿಮಗೆ 4 ಪ್ರಶ್ನೆಗಳಿಗೆ ಉತ್ತರ ಮಾಡಬೇಕು, ಅದು 8 ವಾಕ್ಯಗಳಲ್ಲಿ ಇರಬೇಕು. ಹಾಗೆ ಇಲ್ಲಿ ನಿಮಗೂ ಚಾಯ್ಸ್ ಕೂಡ ಇರುತ್ತೆ, ಇಲ್ಲೂ ಕೂಡ ಚಾಯ್ಸ್ ಇರುತ್ತೆ. ನೀವು ಒಂದು ಪ್ರಶ್ನೆಗೆ ಮಾತ್ರ ಚಾಯ್ಸ್ ಇರುತ್ತೆ. ನೆಕ್ಸ್ಟ್ ನಿಮಗೆ ಇಂಡಿಯಾ ಮ್ಯಾಪ್ನ ಡ್ರಾ ಮಾಡಬೇಕು. ಹಾಗೆ ಅಲ್ಲಿ 4 ಒಂದು ಪ್ಲೇಸಸ್ ಅಥವಾ ಈ ಥರ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಅದನ್ನು ನೀವು ಅಲ್ಲಿ ಮಾರ್ಕ್ ಮಾಡಬೇಕಾಗುತ್ತೆ. ಇದನ್ನು ನೀವು ಮಾರ್ಕ್ ಮಾಡಬೇಕಾದ್ರೆ ಇಂಡಿಯಾ ಮ್ಯಾಪ್ ಡ್ರಾ ಮಾಡಿದ್ದಕ್ಕೆ 1 ಮಾರ್ಕ್ಸ್ ಇರುತ್ತೆ, ಮತ್ತು ಹಾಗೆ ಪ್ಲೇಸಸ್ಗಳನ್ನ ಮಾರ್ಕ್ ಮಾಡಿರೋದಕ್ಕೆ ನಿಮಗೆ 4 ಮಾರ್ಕ್ಸ್ ಇರುತ್ತೆ. ಟೋಟಲ್ ನಿಮಗೆ ಇಲ್ಲಿ 5 ಮಾರ್ಕ್ಸ್ ಸಿಗುವಂಥ ಚಾನ್ಸಸ್ ಇರುತ್ತೆ.
So last 5 year questions ಪೇಪರ್ನೇ ನೀಟಾಗಿ ಪ್ರಾಕ್ಟೀಸ್ ಮಾಡೋಕ್ಕೆ ಟ್ರೈ ಮಾಡಿ. ಅದರಲ್ಲೇ ಕೆಲವೊಂದು ತುಂಬಾ ಕ್ವಶನ್ಸ್ಗಳು ರಿಪೀಟ್ ಆಗೋ ಚಾನ್ಸಸ್ ಇರುತ್ತೆ. Preparatory paper, state level, taluk level ಎಲ್ಲ ಕ್ವಶನ್ಸ್ಗಳನ್ನು ಕ್ವಶನ್ ಪೇಪರ್ನು ಪ್ರಾಕ್ಟೀಸ್ ಮಾಡಿ. Thank you.